ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚು ಹಾಕ್ತೀವಲ್ಲ, ಅದಕ್ಕೆ ಪರ್ಫೆಕ್ಟ್ ಆಗುವಂತೆ ಜಿಗ್ಜ್ಯಾಗ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚಿಗೆ ಸೂಟ್ ಆಗುವಂತೆ ಪರ್ಫೆಕ್ಟಾಗಿ ಜಿಗ್ಜ್ಯಾಗ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಇದಿದು ಸೆರಗಿನ ಪಾರ್ಟು. ನೋಡಿ, ಇಲ್ಲಿ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಮಾರ್ಕ್ ಹಾಕಿದ್ದಾರೆ. ಆ ಮಾರ್ಕ್ಗಾಗಿ ನಾವು ಈ ಮಾರ್ಕ್ ಏನಿರತ್ತಲ್ಲ, ಈ ಮಾರ್ಕಲ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ನೋಡಿ. ಇಲ್ಲಾಂದರೆ ಒಂದು ಸಾರಿ ನೀವು ಮಾರ್ಕ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ನಾನಿಲ್ಲಿ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಡಾಟ್ ಡಾಟ್ ಥರ ಇಲ್ಲಿ ನೋಡಿ, ಹೀಗೆ ಚಿಕ್ಕ ಚಿಕ್ಕ ಹೋಲ್ ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ಡಾಟ್ ಡಾಟ್ ಥರ ಮಾರ್ಕ್ ಇದೆ ಅಲ್ಲಿಂದ ಇಲ್ಲಿಗೂ ಸೀರೆನಲ್ಲಿ ಸೆರಗಿನ ಪಾರ್ಟಲ್ಲಿ. ಇದಕ್ಕೆ ನಾನು ಕರೆಕ್ಟಾಗಿ ಹೀಗಿಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಆ ಮಾರ್ಕ್ ಇಲ್ಲ ಅಂದರೆ ತುದಿನ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಅಲ್ಲಿ ದಾರಾನ ಹಿಡಿದು ಎಳ್ಕೊಂಬಿಡಬೇಕು. ಆವಾಗ ನಿಮಗೆ ಪರ್ಫೆಕ್ಟಾಗಿ ಒಂದು ಲೈನ್ ಬರುತ್ತೆ. ಆಗ ಸ್ಟ್ರೈಟ್ ಲೈನ್ ಬರೋದ್ರಿಂದ ನೀವು ತುದಿಗೆ ಇದನ್ನ ಬಟ್ಟೆನ ಕಟ್ ಮಾಡ್ಕೊಂಡು ಹೋಗ್ಬೋದು. ಆವಾಗ ಕ್ರಾಸ್ ಆಗಿ ಬರಲ್ಲ ಸೆರಗಿನ ಕಡೆ. ನಿಮಗೆ ಕರೆಕ್ಟಾಗಿ ನೋಡಿ ಈ ರೀತಿ ದಾರಾನ ಒಂದು ಸ್ವಲ್ಪ ಕತ್ರಿನಲ್ಲಿ ಕಟ್ ಮಾಡ್ಕೋಬೇಕು. ಫಸ್ಟು ಕಟ್ ಮಾಡಿಕೊಂಡು ಒಂದು ಎಳೆ ದಾರಾನ ಹೀಗೆ ಎಳ್ಕೊಂಡ್ರೆ ನಿಮಗೆ ಸ್ಟ್ರೈಟಾಗಿ ಒಂದು ಲೈನ್ ಬರುತ್ತೆ. ಆವಾಗ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ಆಲ್ರೆಡಿ ಲೈನ್ ಇರೋದ್ರಿಂದ ನಾನು ಆ ರೀತಿ ಎಳೆ ತೆಗೆದು ಎಳ್ಕೊತಾ ಇಲ್ಲ. ಇವಾಗ ಲೈನಲ್ಲಿ ಹಾಕಿ ಇದ್ದೀವಲ್ಲ, ಅಲ್ಲಿಗೆ ನಾನು ನೋಡಿ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಫಸ್ಟು ಜಿಗ್ಜ್ಯಾಗ್ ಮಾಡಬೇಕಿದ್ರೆ ಹೀಗೆ ಒಳಭಾಗನ ಫಸ್ಟು ಮೇಲೆ ಹೀಗೆ ಇಟ್ಕೋಬೇಕು. ನೋಡಿ, ಇದು ಮೇಲ್ಭಾಗ ಇದೆ. ನೋಡಿ, ಹೀಗಿಟ್ಕೊಂಡು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿ ಹೀಗೆ ಒಂದು ಸ್ವಲ್ಪ ಕ್ರಾಸಲ್ಲಿ ಫೋಲ್ಡ್ ಮಾಡಿಬಿಟ್ಟು ನೋಡಿ ಹೀಗೆ ಹೀಗೆ ಕೊಡಬೇಕು. ನೋಡಿ, ಈ ಪಾರ್ಟ್ ಏನಿರುತ್ತೆ ಇದರಲ್ಲಿ ಕರೆಕ್ಟಾಗಿ ಬಟ್ಟೆ ಫಿಕ್ಸ್ ಆಗಬೇಕು. ನೋಡಿ ಹೀಗೆ, ಮತ್ತು ಲೆಫ್ಟ್ ಹ್ಯಾಂಡಲ್ಲಿ ಹೀಗಿಟ್ಕೋಬೇಕು. ನೆಕ್ಸ್ಟು ನೋಡಿ, ನಾವೇನು ಫೋಲ್ಡಿಂಗ್ ಮಾಡೋದು ಬೇಡ, ಸ್ಟಾರ್ಟಿಂಗಲ್ಲೇ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀವಲ್ಲ, ಹೀಗೆ ಸ್ಟ್ರೈಟಾಗಿ ಹಿಡ್ಕೊಂಡು ಹೋದರೆ ಸಾಕು, ಆಟೋಮೆಟಿಕ್ಕಾಗಿ ಜಿಗ್ಜ್ಯಾಗ್ ಆಗುತ್ತೆ. ನೋಡಿ, ಈ ಕಡೆ ಜಿಗ್ಜ್ಯಾಗ್ ಆಗಿರೋದು ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೋಡಿ ಹೀಗೆ ನೆಕ್ಸ್ಟು ಜಿಗ್ಜ್ಯಾಗ್ ಮಾಡೋದನ್ನು ನೋಡಿ ಹೀಗೆ ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ಫುಲ್ ಸೀರೆಗೂ ಜಿಗ್ಜ್ಯಾಗ್ ಮಾಡಿಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತಿದ್ದೀನಿ. ಆ ಫೂಟಲ್ಲಿ ಫೋಲ್ಡಿಂಗ್ ಪಾರ್ಟ್ ಏನಿರತ್ತೆ ಅದ್ರ ಒಳಗಡೆನೆ ಹೀಗೆ ನೋಡಿ ಎಂಡಿಂಗ್ನ ಹೀಗೆ ಹೀಗೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪರ್ಫೆಕ್ಟಾಗಿ ಸಣ್ಣದಾಗಿ ಜಿಗ್ಜ್ಯಾಗ್ ಬಂದಿದೆ ಅಂತ. ಈ ರೀತಿ ಜಿಗ್ಜ್ಯಾಗ್ನ ಮಾಡ್ಕೊಂಬಿಟ್ರೆ ನಮಗೆ ಕುಚ್ಚನ್ನ ಹಾಕೋದಕ್ಕೆ ಕರೆಕ್ಟಾಗಿ ಇರುತ್ತೆ. ಅಂದರೆ ತುಂಬ ದೊಡ್ಡನೂ ಇರಬಾರ್ದು, ತುಂಬ ಚಿಕ್ಕದು ಇರಬಾರ್ದು, ಇದು ಪರ್ಫೆಕ್ಟಾಗಿ ಇರುತ್ತೆ. ಇದೇ ರೀತಿಯ ಈಗ ಇವಾಗ ಸೆರಗಿನ ಪಾರ್ಟ್ ಆಯ್ತಲ್ವ, ಇವಾಗ ಸೀರೆಯ ಮತ್ತೊಂದು ಪಾರ್ಟನ್ನ ಜಿಗ್ಜ್ಯಾಗ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ನೀಟಾಗಿ ಜಿಗ್ಜ್ಯಾಗ್ ಎಲ್ಲ ಆಗಿ ಸೀರೆ ರೆಡಿಯಾಗಿದೆ. ಇದನ್ನು ನೆಕ್ಸ್ಟ್ ನೀಟಾಗಿ ಫೋಲ್ಡಿಂಗ್ ಮಾಡಿಟ್ರೆ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಸೀರೆ ಕುಚ್ಚಿಗೆ ಪರ್ಫೆಕ್ಟ್ ಆಗುವಂತೆ ಹೇಗೆ ನಾವು ಜಿಗ್ಜ್ಯಾಗ್ನ ಮಾಡ್ಕೋಬೇಕು ಅನ್ನೋದು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸೀರೆ ಕುಚ್ಚಿಗೆ ಹೇಗೆ ಜಿಗ್ಜ್ಯಾಗ್ ಮಾಡಬೇಕು ಅಥವಾ ಸೀರೆನ ಹೇಗೆ ಪರ್ಫೆಕ್ಟಾಗಿ ಜಿಗ್ಜ್ಯಾಗ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.